ಖುಷಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆ. ನಾನು ಓದುತ್ತಿರುವ ಕತೆ ಕಾಗೆ, ಜಿಂಕೆ ಮತ್ತು ನರಿ. ಬಹಳ ಕಾಲದ ಹಿಂದೆ ಒಂದು ಕಾಡಿನಲ್ಲಿ ಒಂದು ಜಿಂಕೆ ಮತ್ತು ಕಾಗೆ ಬಹಳ ಸ್ನೇಹದಿಂದ ಇದ್ದವು. ಅದೇ ಕಾಡಿನಲ್ಲಿ ಒಂದು ನರಿಯು ವಾಸ ಮಾಡುತ್ತಿತ್ತು. ಒಂದು ದಿನ ನರಿಯು ಜಿಂಕೆಯನ್ನು ನೋಡಿತು. ಆಹಾ, ಈ ಜಿಂಕೆ ನನ್ನ ಕೈಗೆ ಸಿಕ್ಕಿದರೆ ಎಷ್ಟು ಚೆನ್ನ, ನನಗೆ ಒಳ್ಳೆಯ ರುಚಿಯಾದ ಊಟ ದೊರೆಯುವುದು ಎಂದುಕೊಂಡಿತು. ಅದನ್ನು ನೆನೆಸಿಕೊಂಡು ನರಿಯ ಬಾಯಲ್ಲಿ ನೀರೂರಿತು. ಕೂಡಲೇ ನರಿ ಜಿಂಕೆಯ ಬಳಿಗೆ ಬಂದು, ನಮಸ್ಕಾರ ಗೆಳೆಯ.
ನನ್ನ ಹೆಸರು ಶುಭ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕಥೆಯ ಹೆಸರು ಗುಬ್ಬಿಯ ಹಬ್ಬ. ಗುಬ್ಬಿಯಲ್ಲಿ ಹಬ್ಬ ನಡೆಯಿತು.
ಜೋರಾಗಿ ಹೇಳು.
ದೇವಾಲಯಕ್ಕೆ ಮನೆಯಿಂದ ಡಬ್ಬಿಯೊಳಗೆ ಕೊಬ್ಬರಿ, ಸಕ್ಕರೆ ಮತ್ತು ಒಬ್ಬಟ್ಟು ತೆಗೆದುಕೊಂಡು ಹೋಗುತ್ತಾ ಇದೆ. ಹಬ್ಬ ಹೆಬ್ಬಾಗಿಲಿಗೆ ಬಂದು ಅಜ್ಜಿ ಹಬ್ಬದ ಮರದ ಬಳಿ ಹೆಬ್ಬಾವು ಗೊಬ್ಬರದ ಹತ್ತಿರ ಹೋಗುತ್ತಿದ್ದ ಕುರಿಯನ್ನು
ನಿರ್ಮಲ.
ಇನ್ನೊಂದು.
ನನ್ನ ಹೆಸರು ನಿರ್ಮಲ, ಆರನೇ ತರಗತಿ. ನನ್ನ ಹೆಸರು ಕತೆ ಚಂದದ ಹಳ್ಳಿ. ಮಗು, ನೀನು ಹಳ್ಳಿಗಳನ್ನು ನೋಡಿರುವೆ? ಯಾವುದು? ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಸುತ್ತ ಹಳ್ಳಿಗಳಿವೆ. ಅಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಎಳ್ಳು ಮತ್ತು ತಾರೆ.
ಒಂದು ನಿಮಿಷ.
ಎಲ್ಲೆಲ್ಲೂ ಕಲ್ಲಿ, ಮುಳ್ಳು, ಬಳ್ಳಿಗಳ
ಬೇಲಿಗಳು.
ಬೇಲಿಗಳು ಕಾಣುತ್ತವೆ.
ಕಾಣುತ್ತವೆ.
ಕಾಣುತ್ತವೆ. ಅಲ್ಲಿನ ಬೆಳೆಗಳನ್ನು ಪಟ್ಟಣಗಳಲ್ಲಿ ಮಾರಲು.
ನನ್ನ ಹೆಸರು ಬಿಂದು. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕಥೆಯ ಹೆಸರು ರೈತ. ರೈತನಿಗೆ ಉತ್ತು ಬಿತ್ತು ಮಾಡುವುದೇ ಕೆಲಸ. ಸುತ್ತಮುತ್ತ ಮಳೆ ಆದರೆ ಎತ್ತಿನ ಕತ್ತಿಗೆ ನೊಗ ಕಟ್ಟಿ ಉಳುತ್ತಾನೆ. ಬೆಳಗಿನ ಹೊತ್ತು ಶುರು ಮಾಡಿದರೆ ಮತ್ತೆ ಸಂಜೆ ಹಿಂದಿರುಗುತ್ತಾನೆ. ನೆತ್ತರ ಸುರಿಸಿ ಭತ್ತ ಬೆಳೆಯುತ್ತಾನೆ. ಭತ್ತ ಮಾರಿದರೆ ಅವನಿಗೆ ಒಂದು ತುತ್ತು. ಆದರೆ ಅವನಿಗೆ ಓದಲು ಬಾರದು. ಆದರೂ ತಕ್ಕಷ್ಟು ಅನುಭವ ಇರುತ್ತದೆ. ಯುಕ್ತಿಯಿಂದಲೂ ಕೆಲಸ ಮಾಡುತ್ತಾನೆ. ಸುಗ್ಗಿ ಬಂದರೆ ನಾಟಕ.
ನನ್ನ ಹೆಸರು ಗಂಗು. ನಾನು ಆರನೇ ತರಗತಿಯನ್ನು ಓದುತ್ತಿದ್ದೇನೆ.
ಜೋರಾಗಿ ಹೇಳ್ಬೇಕು.
ನನ್ನ ಹೆಸರು ಗಂಗು. ನಾನು ಆರನೇ ತರಗತಿಯನ್ನು ಓದುತ್ತಿದ್ದೇನೆ. ನಾನು ಓದುತ್ತಿರುವ ಕಥೆಯ ಹೆಸರು ಕಾಗೆ ಮತ್ತು ನರಿ. ಒಂದು ಮನೆ ಅಂಗಳದಲ್ಲಿ ಚಿಕ್ಕ ಮಗು ಆಟವಾಡುತ್ತಿತ್ತು. ಅದರ ಕೈಯಲ್ಲಿ ಅಮ್ಮ ಮಾಡಿದ ರೊಟ್ಟಿ, ಒಂದು ಚಿಕ್ಕ ತಂತು.
ಕೊಟ್ಟಳು.
ಮಗು ರೊಟ್ಟಿಯನ್ನು
ತಿನ್ನುತ್ತಾ
ತಿನ್ನುತ್ತಾ ಆಟವಾಡುತ್ತಿತ್ತು. ಅಂಗಳದಲ್ಲಿ ಒಂದು ತೆಂಗಿನ ಮರ ಇತ್ತು.
ಇತ್ತು.
ಆ ಮರದ ಮೇಲೆ ಒಂದು ಕಾಗೆ.
ನನ್ನ ಹೆಸರು ಸುಮಂತ. ನಾನು ಓದುತ್ತಿರುವ ಆರನೇ ತರಗತಿ. ಗಾಳಿ ಸಂಚಾರ. ಗಾಳಿ ಸಂಚಾರ. ಒಮ್ಮೆ ಪದ್ಮ, ರೇಖಾ ಮತ್ತು ಅವಳ ತಮ್ಮ ಅಮ್ಮ ಒಡನೆ ಗಾಳಿ
ಸಂಚಾರಕ್ಕೆ
ಸಂಚಾರಕ್ಕೆ ಹೋದರು.
ಹೋದರು. ಪದ್ಮ ಮತ್ತು ರುಕ್ಮಿಣಿ ಅಮ್ಮನ
ಪದ್ಮ ಮತ್ತು ರೇಖಾ ರುಕ್ಮಿಣಿ ಅಮ್ಮನ ಮಡಿ.
ಮಾತು.
ನನ್ನ ಹೆಸರು ಸ್ನೇಹಿತ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರೋದು ಕೃಷ್ಣನ ಪಟ. ಕೃಷ್ಣನ ಪಟ ನೋಡಿ ಬಣ್ಣ ಬಣ್ಣದ ಬಟ್ಟೆ ಧರಿಸಿರುವನು. ಕೈಯಲ್ಲಿ
ಕೊಳಲು.
ಕೊಳಲು ಹಿಡಿ ಕಣ್ಣಿಗೆ ಬಣ್ಣಲು ತುಂಬ
ಬೆಣ್ಣೆ
ಬೆಣ್ಣೆ ತುಂಬಿರುವಳು
ತಂದಿರುವಳು.
ತಂದಿರುವಳು. ಕೃಷ್ಣ
ಉಣ್ಣದೆ
ಉಣ್ಣದೆ ಅಣ್ಣನು ಕಂಡು ಮೆಚ್ಚಿನೆ ಕಣ್ಣು ಮುಚ್ಚಿ
ಕಣ್ಣು ಮುಚ್ಚಿ ಕಾಡಿಸುವನು.
ಕಾಣಿಸುವನು.
ನನ್ನ ಹೆಸರು ಜಾಹ್ನವಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ಕತೆ ಸಹಜ ಸೌಂದರ್ಯ. ಒಮ್ಮೆ ಕಾಡಿನಲ್ಲಿ ಎಲ್ಲ ಪಕ್ಷಿಗಳು ಸೇರಿ ಹಬ್ಬ ಆಚರಿಸುತ್ತಿದ್ದವು. ಅಲ್ಲಿ ಸೇರಿದ ಎಲ್ಲ ಪಕ್ಷಿಗಳು ನಾನು ಚೆನ್ನಾಗಿದ್ದೇನೆ, ನಾನು ಚೆನ್ನಾಗಿದ್ದೇನೆ ಎಂದು ಬೀಗುತ್ತಿದ್ದವು. ಹಾಗಾದರೆ ಯಾರು ಚೆನ್ನಾಗಿದ್ದಾರೆ ನೋಡೋಣ ಎಂದು ಒಂದೊಂದೇ ಪಕ್ಷಿಗಳು ವೇದಿಕೆಯ ಮೇಲೆ ಕರೆಯಲಾರಂಭಿಸಿದವು. ಕಾಗೆ ಬಿಳಿಯ ಕೋಟನ್ನು ಧರಿಸಿ ಬಂದಿತ್ತು. ಕೋಗಿಲೆ ಕೆಂಪು ಅಂಗಿಯನ್ನು ಹಾಕಿತ್ತು. ಗುಬ್ಬಿ ಹಸಿರು ಚಡ್ಡಿಯನ್ನು, ಗಿಳಿ ಕಪ್ಪು ಕುಪ್ಪಸವನ್ನು ಧರಿಸಿತ್ತು. ಪಾರಿವಾಳ ಛತ್ರಿಯನ್ನು ಹಿಡಿದು ವಯ್ಯಾರ ತೋರಿತು. ಕೊಕ್ಕರೆ ಪೈಜಾಮ ಧರಿಸಿ ಟೋಪಿಯನ್ನು ಹಾಕಿತ್ತು. ಯಾವುದೇ ರೀತಿಯ ವೇಷಭೂಷಣ ಧರಿಸದೆ ನವಿಲು ತನ್ನ ಸುಂದರವಾದ ಗರಿಗಳಿಂದ ನೃತ್ಯ ಮಾಡುತ್ತಾ ಎಲ್ಲ ಪಕ್ಷಿಗಳು ಚಪ್ಪಾಳೆ ತಟ್ಟಿ ಕುಣಿದಾಡಿದವು. ನವಿಲೇ ಸುಂದರ ಎಂದು ಘೋಷಿಸಿದವು. ಬಹುಮಾನ ಕೊಟ್ಟರು.
ನನ್ನ ಹೆಸರು ಹೇಮ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಕತೆ ಬುಕ್ಸು ನಮ್ಮ ಬಾಬು. ಗಾಂಧೀಜಿ ಅವರನ್ನು ಮಹಾತ್ಮ, ಬಾಬು ಮತ್ತು ರಾಷ್ಟ್ರ ಪಿತಾಮಹ ಎಂದು ಕರೆಯುತ್ತಾರೆ. ಅವರು ಮೈಮೇಲೆ ಒಂದು ಉಟ್ಟು ಮೇಲುದು
ಶಾಲು, ಇದು ಚಪ್ಪಲಿ. ನನ್ನ ಹೆಸರು ಫರ್ಹಾನ್. ನಾನು ಓದುತ್ತಿರೋದು ಆರನೇ ತರಗತಿ. ನನ್ನ ಕಥೆಯ ಬುಕ್ಕು ರಂಗ ಮಂದಿರ.
ರಂಗಮಂದಿರದಲ್ಲಿ ಅಪ್ಸರೆ.
ಅಪ್ಸರೆ.
ಮಂದಿರದಲ್ಲಿ.
ಮಂದಿರದಲ್ಲಿ ಆತ
ಉತ್ಸಾಹದ
ಉತ್ಸಾಹದ ಮೂಕು.
ನೂಕು.
ನನ್ನ ಹೆಸರು ಅಭಯ್. ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕತೆ ಓದುತ್ತಿದ್ದೇನೆ. ಅಜ್ಜ ಅಲ್ಲ, ಅಜ್ಜಿ ಅಜ್ಜ.
ಅಜ್ಜಿ ಅಜ್ಜ ಕತೆ.
ಅಜ್ಜಿ ಅಜ್ಜ ಕತೆ. ಸಜಾಕ ಅಜ್ಜ ಅಜ್ಜಿ ಅಜ್ಜಾಪುರದಲ್ಲಿ.
ನನ್ನ ಹೆಸರು ಶರಾವತಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹಸುವಿನ ಮಾರಾಟ ಕಥೆಯನ್ನು ಓದುತ್ತೇನೆ. ಅವಂತಿ ಹತ್ತಿರ ಒಂದು ಹಸು ಇತ್ತು. ಅದು ತುಂಬ ಬಡಕಲ್ಲು ಹಸು. 1 ಲೀಟರಿನಷ್ಟು ಹಾಲನ್ನು ಕೂಡ ಕೊಡುತ್ತಿರಲಿಲ್ಲ. ಇಂತಹ ಹಸುವನ್ನು ಸಾಕುವುದು ಅಷ್ಟೇನು ಲಾಭದಾಯಕವಲ್ಲ.
ಜೋರಾಗಿ.
ಆದ್ದರಿಂದ ಈ ಹಸುವನ್ನು ಮಾರಿ ಬಿಡಬೇಕು ಎಂದು ಆಲೋಚಿಸಿದನು. ನಿಶ್ಚಯದಿಂದ ಅವಂತಿ ಹಸುವನ್ನು ಪೆಟ್ಟಿಗೆ ತೆಗೆದುಕೊಂಡು ಹಸುವನ್ನು ನಿಲ್ಲಿಸಿಕೊಂಡು ಅವಂತಿ ಹೀಗೆ ಕೂಗಿ ಕೂಗಿ ಹೇಳಲು ಪ್ರಾರಂಭಿಸಿದನು. ಅಣ್ಣ ತಮ್ಮಂದಿರೇ, ಈ ಹಸುವನ್ನು ಮಾರಾಟಕ್ಕಿದೆ. ಇದೊಂದು ಬಡಕಲ್ಲು ಹಸು. ಇದು ಲೀಟರಿನಷ್ಟು ಕೂಡ ಹಾಲು ಕರೆಯುವುದಿಲ್ಲ.